ಏನೇ ಬರಲಿ, ಏನೇ ಬರಲಿ, ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ, ಕಣ್ಣು ಮುಚ್ಚಿ ಕುಳಿತ ಪೊಲೀಸ್ ಇಲಾಖೆಗೆ. ಏನೇ ಬರಲಿ, ಏನೇ ಬರಲಿ.
ರವಿಯಣ್ಣ, तुम आगे बढ़ो। ರವಿಯಣ್ಣ, आगे बढ़ो। ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ರವಿಯಣ್ಣ, तुम आगे बढ़ो। ಬೇಕೇ ಬೇಕು. ಬೇಕೇ ಬೇಕು. ರವಿಯಣ್ಣ, तुम आगे बढ़ो। ಅನ್ಯಾಯ, ಅನ್ಯಾಯ.
ಅಯ್ಯಯ್ಯೋ, ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ರವಿಯಣ್ಣ, तुम आगे बढ़ो।
हम तुम्हारे साथ हैं।
तुम आगे बढ़ो। ರವಿಯಣ್ಣ, तुम आगे बढ़ो। ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹೋರಾಟ. ಯಾತಕ್ಕಾಗಿ ಹೋರಾಟ? ರವಿಯಣ್ಣ, तुम आगे बढ़ो। ರವಿಯಣ್ಣ, तुम आगे बढ़ो। ಕಣ್ಣು ಮುಚ್ಚ.
ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ. ಅನ್ಯಾಯ, ಅನ್ಯಾಯ. ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ರವಿಯಣ್ಣ, तुम आगे बढ़ो। हम तुम्हारे साथ.
ನಕಲಿ ನಾಲಾಯಕ್ ಸುಳಿ ಮಕ್ಕಳಿಗೆ, ನಕಲಿ ನಾಲಾಯಕ್ ಸುಳಿ ಮಕ್ಕಳಿಗೆ ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ಮನವಿ ಪತ್ರದ ಕೈಗೊಳ್ಳುವ ಅಧಿಕಾರಿಗಳಿಗೆ, ಮನವಿ ಪತ್ರ ಕೈಗೊಳ್ಳುವ ಅಧಿಕಾರಿಗಳಿಗೆ, ಕಣ್ಮುಚ್ಚ ಕುಂತ ಅಧಿಕಾರಿಗಳಿಗೆ, ಕಣ್ಮುಚ್ಚ ಕುಂತ ಅಧಿಕಾರಿಗಳಿಗೆ ಬೇಕೇ ಬೇಕು. ಬೇಕೇ ಬೇಕು.
ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ, ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕೇ ಬೇಕು, ಬೇಕೇ ಬೇಕು. ಕಣ್ಮುಚ್ಚಿಕೊಂಡ ಅಧಿಕಾರಿಗಳಿಗೆ, ಕಣ್ಮುಚ್ಚಿಕೊಂಡ ಅಧಿಕಾರಿಗಳಿಗೆ, ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ, ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಏನೇ ಬರಲಿ, ಏನೇ ಬರಲಿ. ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ, ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ. ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ, ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಬರಲಿ, ಏನೇ ಬರಲಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನಕಲಿ ಅಂದ್ರೆ ನಾಲ್ಕು ಸುಳ್ಳು ಮಕ್ಕಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ. ಕ್ರಮ ಅಧಿಕಾರಿಗಳಿಗೆ, ಕ್ರಮ ಅಧಿಕಾರಿಗಳಿಗೆ.
ಒಂದ್ ನಿಮಿಷ. ಇವ್ರು ಕೇಳೋರ ಸರ್.
ಮಹಾಮಾನವತಾವಾದಿ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಿಸಿಕೊಂಡು ಇವತ್ತಿನ ದಿವಸ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಪತ್ರಕರ್ತರಾದಂಥ ಅಧಿಕೃತ, ಅದರಲ್ಲೂ ಅಧಿಕೃತವಾದಂಥ ಡಾಕ್ಟರ್ ರವಿ ಕಾಂಬಳೆ ಅವರ ಅಧಿಕೃತ, ಇದು ಸ್ವಲ್ಪ ಸಾಧಾರಣವಾಗಿ ತಾಲೂಕಿನಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಇನ್ನು ಮುಂದೆ ಏನಾದರೂ ಹಿಂಗ ದಲಿತರಿಗೆ ಹಾಗೂ ಇನ್ನುಳಿದ ಬಹಳ ಮಂದಿ ಇದ್ದಾರೆ ಪತ್ರಕರ್ತರು, ಬರೀ ದಲಿತರಷ್ಟೇ ಇಲ್ಲ, ಆದ್ರೆ ದಲಿತರನ್ನ ಟಾರ್ಗೆಟ್ ಮಾಡ್ತಾ ಇರೋದನ್ನ ನಾವು ಖಂಡನ ಮಾಡ್ತೇವೆ. ಜೊತೆಗೆ ಇನ್ನು ಮುಂದೆ ಇಂಥದ್ದು ಏನಾದ್ರು ಘಟನಾ ಆದಲ್ಲಿ ನಾವು ಉಗ್ರವಾದ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕಾಗ್ತೈತಿ. ಕೂಡಲೇ ಅಧಿಕಾರ, ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಘಟನೆಗಳ ಮರುಕಳಿಸದಂತೆ ಎಚ್ಚರ ವಹಿಸಬೇಕು ಮತ್ತು ನಮ್ಮ ಜೊತೆ ಮಾತಾಡಬೇಕು. ನಕಲಿ ಪತ್ರಕರ್ತ ಅಂಥವ್ರನ್ನ ಕರೆಸಿ ಅವ್ರನ್ನ ಅವ್ರ ಮೇಲೆ ಕ್ರಮ ಜರುಗಿಸಬೇಕು. ಅದ ಬಂಧನ ಮಾಡಿದ್ರೆ ಬಿಡಿದ್ರೆ ನಿಮಗೆ ಬಿಟ್ಟರೆ ಕ್ರಮ ಜರುಗಿಸಬೇಕು. ಒಟ್ಟಿನಲ್ಲಿ ಹೇಳ್ಬೇಕಂತಂದ್ರ ಸಂವಿಧಾನ ಆರ್ಟಿಕಲ್ 19ರಲ್ಲಿ ಬರ್ತಕ್ಕಂಥ ಮಾಧ್ಯಮವನ್ನ ಶ್ರೇಷ್ಠವಾದಂಥ ಮಾಧ್ಯಮಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳಿದ್ದನ್ನು ನಾವು ಈ ಸಂಘಟನೆ ಮೂಲಕ ಖಂಡನೆ ಮಾಡ್ತೇನೆ. ಶ್ರೀಕಾಂತ್ ತಳವಾರ್, ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು, ಬೆಳಗಾವಿ. ಧನ್ಯವಾದಗಳು. ಮಾಧ್ಯಮದವರಿಗೆ, ಬಂದಂಥವ್ರು ಎಲ್ಲರಿಗೂ ಧನ್ಯವಾದಗಳು. ಇನ್ನು ಮುಂದೆ ಇನ್ನೂ ಮಾತಾಡೋರು ಇದ್ದಾರೆ, ಅದಕ್ಕೆ ನಾನು ಅವಕಾಶ ಕೊಡ್ತಾ ಇದ್ದೇನೆ. ಒಂದೆರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭೀಮ್. ಇವಾಗ ಇಲ್ಲಿ ಮನೆಯೂ ಕಟ್ಟಿದ್ದಾರೆ. ಅದಕ್ಕಿಂತ ಮುಂಚೆ ವಿವಿಧ ಗ್ರಾಮಗಳಿಂದ, ವಿವಿಧ ತಾಲೂಕುಗಳಿಂದ, ವಿವಿಧ ಜಿಲ್ಲಾಗಳಿಂದ ಆಗಮಿಸಿದಂಥ ಮಾಧ್ಯಮದವರಿಗೆ ಹಾಗೂ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಇವತ್ತಿನ ದಿವಸ ಈ ಮೂಲಕ ನಾನು ಧನ್ಯವಾದನ ಸಲ್ಲಿಸ್ತಾ, ಇವತ್ತಿನ ದಿವಸ ಈ ಕಾರ್ಯಕ್ರಮ ಪ್ರತಿಭಟನಾ ಇಷ್ಟ ಐತಿ. ರವಿ ಕಾಂಬಳೆ ಅವರಿಗೆ ಇದು ನಕಲಿ ಪತ್ರಕರ್ತ.
आगे बढ़ो,
हम तुम्हारे साथ हैं।
तुम आगे बढ़ो, ಜೈ ಭೀಮ್.
हम तुम्हारे साथ हैं।
ಕಾಂಬ್ಳೆ ಅವರ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗೇಡಿಗಳಿಗೆ ಪತ್ತೆ ಹಚ್ಚುವ ಕುರಿತು. ಮಾನ್ಯರೇ, ನಾನು ಶ್ರೀ ಶಿವಾಜಿ ಬಾಳೇಶ್ವರ, ಅಧ್ಯಕ್ಷರು, ಕರ್ನಾಟಕ ಸಂಸ್ಥಾ ಸೈನಿಕ ದಳ, ಬೆಳಗಾವಿ ಜಿಲ್ಲೆ ಬರ್ಕೊಡುವ ವಿನಂತಿಯ ಅರ್ಜಿ ಏನೆಂದರೆ, ಮಾನ್ಯ ವಿಜಯವಾಣಿ ಪತ್ರಿಕೆಯಲ್ಲಿ ದಿನಾಂಕ 20-8-2024ರಂದು ಡಾಕ್ಟರ್ ಬಿ ಕಾಂಬ್ಳೆ ಇವರು ನಕಲಿ ಪತ್ರಕರ್ತನ ಮೇಲೆ ಎಫ್ಐಆರ್ ಅಂತಹ ಸುದ್ದಿ ನೀಡಿದ್ದು, ಇದರ ಬಗ್ಗೆ ವಿಜಯವಾಣಿ ಪತ್ರಿಕೆಯಲ್ಲಿ ಕಚೇರಿಯಲ್ಲಿ ಮಾನಹಾನಿ ನೋಟಿಸ್ ನೀಡಿದ್ದು ಇರುತ್ತದೆ. ಆದರೆ ಇಲ್ಲಿವರೆಗೂ ಪತ್ರಿಕೆಯಿಂದ ಯಾವುದೇ ರೀತಿಯ ಪ್ರಕ್ರಿಯೆ ವರದಿ ನೀಡಿಲ್ಲ. ಕಾರಣ ಡಾಕ್ಟರ್ ರವಿ ಬಿ ಕಾಂಬ್ಳೆ, ಜಿಲ್ಲಾ ಅಧ್ಯಕ್ಷರು, ಪತ್ರಕರ್ತರ ಧ್ವನಿ ಸಂಘಟನೆ, ಇವರು ಒಬ್ಬ ನಿಷ್ಠಾವಂತರ ಭ್ರಷ್ಟಾಚಾರರ ವಿರುದ್ಧ ಹೋರಾಡುತ್ತಿರುವ ವ್ಯಕ್ತಿಯ ಆಗಿರುತ್ತಾರೆ. ಕಾರಣ ಇವರ ಮೇಲೆ ಸುಳ್ಳು ಆರೋಪ ಮಾಡಿದ್ದನ್ನು ಖಂಡಿಸಿ ಹಾಗೂ ಸದರಿ ಪತ್ರಕರ್ತರ ಮೇಲೆ ಆಗುತ್ತಿರುವ ದಬ್ಬಾಳಿಕೆ, ದೌರ್ಜನ್ಯ, ಅನ್ಯಾಯವನ್ನು ಬಂದ್ ಮಾಡುವ ಸಲುವಾಗಿ ದಿನಾಂಕ 4-9-2024ರಂದು ಮಧ್ಯಾಹ್ನ 1 ಗಂಟೆಗೆ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಸದರಿ ಪ್ರತಿಭಟನೆ ಹುಕ್ಕೇರಿ ತಾಲೂಕಿನ ವಿವಿಧ ಸಂಘಟನೆಗಳ ಹಮ್ಮಿಕೊಂಡಿದ್ದು ಇರುತ್ತದೆ. ಕಾರಣ ಮಾಧ್ಯಮ ಸದರಿ ಮಾನಹಾನಿಗೆ ಯತ್ನಿಸುತ್ತಿರುವ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚಬೇಕಾಗಿ ವಿನಂತಿ ಇದೆ.
ಒಂದ್ ಮಿನಿಟ್, ಒಂದ್ ಮಿನಿಟ್ ಸರ್. ಇಲ್ಲ, ಇಲ್ಲ, ಇದನ್ನ ತಗೋಕಿತ ಇಲ್ರಿ.
ಪತ್ರಕರ್ತ ಆಗೋವರೆಗೆ.
ಅಲ್ಲ. ಒಂದ್ ನಿಮಿಷ, ನಾವು ಕೇಳೋದು ನೀವು ಅಂದ್ರೆ ಸಮಾನ ಸರ. ಇದು ಮನವಿ ಕೊಡೋಕ್ಕಿಂತ ಮೊದಲ 8 ದಿವಸ ನಾವು ಮನವಿ ಕೊಟ್ಟು ಅದ್ರ ಬಗ್ಗೆ ಏನು ಚರ್ಚೆ, ತಹಸೀಲ್ದಾರ್ ಮನವಿ ಕೊಟ್ಟರು, ಅದ್ರ ಬಗ್ಗೆ ಏನು ಚರ್ಚೆ ಮಾಡಿದ್ರು, ಏನು ಕ್ರಮ ತಗೊಂಡ್ರು, ಅದನ್ನ ಅರ್ಥ ಅವ್ರಿಗೆ ಹೇಳಿಕೆ ಕೊಡ್ಲಿ.
ಪತ್ರಕರ್ತರು ಹಗಲಿರುಳು ಅನ್ನೋದೇ ಇವತ್ತು ತಮ್ಮ ಕಾರ್ಯವೈಖರಿಯನ್ನು ಮಾಡ್ತಾ ಇದ್ದಾರೆ. ಈ ಪತ್ರಿಕೆಯೊಳಗೆ ಯಾವ ರೀತಿ ನಡೆದೈತೆ ಅಂದ್ರೆ, ಇವತ್ತು ಪತ್ರಕರ್ತ ಒಬ್ಬ ಪತ್ರಕರ್ತರನ್ನು ತುಳಿಯುವಂತ ಹೊಂಡಾರ ನಡೀತಾ ಇದೆ. ಕಾರಣ ಇಷ್ಟೇ, ನಾವು ಅಸಲಿ, ಅವರು ನಕಲಿ ಅನ್ನೋ ಒಂದು ಪದ. ಯಾರಪ್ಪ ಅಸಲಿ? ಹಾರಾತುರಾಯಿ, ಗುದ್ಲಿ ಪೂಜೆ, ರೇಬೆನ ಕಟ್ಟ, ದುರ್ಗನ್ ಜಾತ್ರೆ, ಮರಗೊಂಡ ಜಾತ್ರೆ, ಖೋ ಖೋ, ಕಬಡ್ಡಿ ಅತಿ ವಿಜೃಂಭಣೆ ನಡೆಯಿತು ಜಾತ್ರೆಗಳು. ಇವ್ರು ಮಾಡೋರು, ಇಂಥ ಸುದ್ದಿ ಮಾಡೋರು ಅಸಲಿ. ಇವತ್ತು ಭ್ರಷ್ಟಾಚಾರದ ಬಗ್ಗೆ, ಬಡವರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಧ್ವನಿ ಎತ್ತಿ ಇವತ್ತು ಸುದ್ದಿ ಮಾಡ್ತಿರೋದು ನಕಲಿ. ಸಂವಿಧಾನದ ನಾಲ್ಕನೆಯ ಅಂಗ ಪತ್ರಿಕಾರಂಗ ಹೇಳೋದು ಯಾವ ಪುರುಷತ್ವಕ್ಕೆ? ಇವತ್ತು ಯಾವ್ದಾರ ಒಂದು ಭ್ರಷ್ಟಾಚಾರ ತಡಿಬೇಕಾದ್ರೆ 10-20 ಮಂದಿ ಅದಕ್ಕೆ ಸೂತ್ರಧಾರ, ಒಂದು ಅಧಿಕಾರಿನ ಹಿಡಿದ ಒಂದು ಕೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ ಅದಕ್ಕೆ ಸೂತ್ರಧಾರ. ಯಾಕೆ ಕಾರಣ ಅದ ಅಂದ್ರೆ, ಒಬ್ಬ ಪತ್ರಕರ್ತ ಪತ್ರಿಕೆ ಒಳಗ ಅಥವಾ ಮಾಧ್ಯಮದೊಳಗ ಸುದ್ದಿ ಮಾಡೋದು ತಪ್ಪ. ಇವತ್ತು ನಮಗ ಈ ಹೇಳೋದ್ರಾಗ BP raise ಆಗತ್ತೆ. ಯಾಕಂದ್ರೆ ನನಗೆ ಯಾವ ರೀತಿ ಅಪಮಾನ ಆಗೈತೆ ಅಂದ್ರೆ, ಇಷ್ಟೆಲ್ಲಾನು ಭ್ರಷ್ಟಾಚಾರನ ಬಯಲಿಗೆಳೆದ ಕಸಿಂದ ಎಂತಿಂತಾರನ್ನ ಎದುರು ಹಾಕೊಂಡ್ ಕಸಿಂದ ಸುದ್ದಿಗಳು ಮಾಡಿದ್ದೀನಿ. ಇವತ್ತು ನಕಲಿ ಕಟ್ತಾರಂದ್ರೆ ಅವ್ರಿಗೆ ಏನು ಹೊಟ್ಟಿಗೆ ಏನು ತಿಂತಿರ್ಬೋದು ಅವರು? ದಯಮಾಡಿ ಅಧಿಕಾರಿಗಳಿಗೆ ನಾ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೊಬ್ಬ ಪತ್ರಕರ್ತ, ನಮ್ಮ ಬೆಳಗಾವಿ ಜಿಲ್ಲೆಯೊಳಗೆ ಸಾಕಷ್ಟು ಇವತ್ತು ಭ್ರಷ್ಟಾಚಾರ ಧ್ವನಿ ಎತ್ತುವಂತ ಹೋರಾಟಗಾರರು, ಇವತ್ತು ಒಂದು ಸಂಘಟನೆ ಆಗಲಿ ಅಥವಾ ಮಾಹಿತಿ ಹಕ್ಕ ಕಾರ್ಯಕರ್ತರಾಗಲಿ, ಇಂಥರ ಮೇಲೆಲ್ಲ ಅನ್ಯಾಯ ಆಗದಾವು. ಇನ್ನು ಮುಂದೆ ತಡಿಬೇಕಿನ್ನು. ಒಂದ್ ವೇಳೆ ಇದೇ ರೀತಿ ಮುಂದುವರೆದ್ರೆ ಅಥವಾ ನಿಮ್ಮ ಕುತಂತ್ರಕ್ಕೆ ನಾವು ಬಲಿ ಆಗ್ತೀವಿ ಅನ್ನೋದನ್ನ ತೆಗೆದಂಡಿಗಿಡ್ರಿ. ಇನ್ನು ಮುಂದೆ ನಮ್ಮ ಕಾರ್ಯ ಪತ್ರಕರ್ತರನ್ನು, ಸಂಘಟನೆಗಳನ್ನು ಹಾಗೂ RTI ಕಾರ್ಯಕರ್ತರನ್ನು ಒಂದುಗೂಡಿಸುವುದನ್ನ ನನ್ನೊಂದು ಗುರಿ. ನಿಮ್ಮನ್ನು ಬಗ್ಗ ಬಡಿಯೋದನ್ನ ನನ್ನ ಗುರಿ. ನನಗ ಇವತ್ತು ಅನ್ಯಾಯ ಆಗೈತಿ. ಎಲ್ಲರೂ ಕೂಡಿ ನಂಗೆ ಬೆಂಬಲ ಕೊಡಿದಾರು. ಎಲ್ಲರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ.
ರವಿ ಅಣ್ಣ ತುಮ್ ಆಗೆ ಬಢೋ.
ನಮಸ್ಕಾರ ಸರ್, ನೀವು ಇವಾಗ ಮೊನ್ನೆ ತಾನೇ ಒಂದು ಮನವಿಯನ್ನ ಕೊಟ್ಟಿದ್ದೀರ ಅಂತ ಹೇಳಿದಿರಿ. ಆ ಮನವಿಗೆ ಯಾವ ರೀತಿಯಾಗಿ ತಹಶೀಲ್ದಾರ್ ಆಫೀಸಿಂದ ಯಾವ್ದಾದ್ರು ನೋಟಿಸ್ ಬಂತಾ ನಿಮ್ಗೆ?
ಯಾವುದು ನೋಟಿಸ್ ಬಂದಿಲ್ಲ ಮತ್ತು ಯಾವುದು ಕ್ರಮ ಅವರು ತಗೊಂಡಿಲ್ಲ. ಅಲ್ಲ, ತಗೊಂಡಿಲ್ಲ. ನಾವು ಕೊಟ್ಟಿದ್ದಕ್ಕೆ ಅವ್ರು ತಗೊಂಡ್ ಡಸ್ಟ್ಬಿನ್ ಒಳಗೆ ಹೋಗಿದ್ರ ಮುಂದೆ ಕ್ರಮ ಕೈಗೊಳ್ಳಕ್ಕೆ ಮೇಲೆ ಆಫೀಸ್ಗೆ ಕಳಿಸಿದ್ರ ಅದು ಗೊತ್ತಾಗ್ತಾ ಇಲ್ಲ. ಇದು ತಗೊಂಡು ಡಸ್ಟ್ಬಿನ್ ಒಗಿತಾರ, ಮುಂದೆ ಕ್ರಮ ಕೈಗೊಳ್ತಾರ, ಯಾರ ಜವಾಬ್ದಾರಿ?
ಸೊ ನೋಡಿದ್ರಲ್ಲ ವೀಕ್ಷಕರೇ, ಸುದ್ದಿ ರದ್ದಿ ಅನ್ನೋ ವಿಷಯವನ್ನ ಕೇಳಿದ್ದೇವೆ. ಒಂದು ಕಾಗದವನ್ನ ರದ್ದಿ ತರ ನೋಡುತ್ತಿರುವ ತಹಸೀಲ್ದಾರ್ ಅವರಿಗೆ ಧಿಕ್ಕಾರವನ್ನ ಹಾಕುತ್ತಿದ್ದಾರೆ. ಸರ್ ನಮಸ್ಕಾರ, ಮೊನ್ನೆ ತಾನೇ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು ಸರ್, ತಮ್ಮ ಗಮನಕ್ಕೆ ಇದೆ ಅಥವಾ ಇಲ್ವಾ?
ನಾನು ಗ್ರೇಡ್ 2 ತಹಸೀಲ್ದಾರ್ ಸರ್ ಇಲ್ಲಿ.
ಹಾ ಸರ್.
ಅದು ಮನವಿ ಕೊಟ್ಟದ್ದು ತಹಸೀಲ್ದಾರ್ ಅವ್ರಿಗೆ
ಒಂದ್ ಸ್ವಲ್ಪ ಹಿಂದಾಗ್ರಿ,
ಹಾ ಹಾ ಸರ್.
ಗಮನಕ್ಕೆ ಬಂದಿರ್ತೈತಿ. ಅವ್ರು ಏನು ಆಕ್ಷನ್ ತಗೊಂಡಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿಲ್ಲ.
ಹಾ ಸರ್.
ಇವತ್ತು ಅವರು ಮೇಡಮ್ ಅವರು ಕೋರ್ಟ್ ಕೇಸ್ ಹೋಗಿದ್ದಾರೆ ಬೆಳಗಾವಕ್ಕೆ, ಮಧ್ಯಾಹ್ನದಾಗ ಬರ್ತಾರೆ. ಬಂದ ಕೂಡಲೇ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಅವರಿಗೆ ಉತ್ತರ ಕೊಡುವಂತ ಮಾಡ್ತಾರೆ.
ಸರ್, ಅಷ್ಟೇ ಅಲ್ಲದೆ ಪತ್ರಕರ್ತ ಅಂದ್ರೆ ಯಾರು ಸರ್?
ಇಲ್ಲ, ಅದನ್ನೆಲ್ಲ ನಾ ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ ಸರ್.
ಹಾ ಸರ್. ಅಲ್ಲ, ಇವಾಗ ನಕಲಿ ಪಟ್ಟವನ್ನ ಕಟ್ತಾ ಇದ್ದಾರೆ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಅಥವಾ ಯಾರೋ ಇನ್ಯಾರೋ ನಮ್ಮಲ್ಲೇ ಇರುವಂತ ಒಬ್ಬ ನಕಲಿ ಪತ್ರಕರ್ತರು ಕುಮ್ಮಕ್ಕನ್ನ ಕೊಟ್ಟು ಒಳ್ಳೆ ಒಬ್ಬ ದಿಟ್ಟ ಪತ್ರಕರ್ತನಿಗೆ ನಕಲಿ ಪಟ್ಟ ಕಟ್ತಾರೆ ಸರ್.
ಅದನ್ನ ಅಭಿಪ್ರಾಯ ಕೊಡಕ್ಕೆ ಬರಂಗಿಲ್ಲ.
ಇದರ ಮುಖಾಂತರ ನೀವು ಏನು ಆಕ್ಷನ್ ತಗೋತೀರಿ ಸರ್?
ಇಲ್ಲ, ಇದ್ರ ಬಗ್ಗೆ ಆಕ್ಷನ್ ತೋರಕ್ ಬರಂಗಿಲ್ಲ ಸರ್. ಈಗಾಗಲೇ ಅವರು FIR ಮಾಡಿದ್ರೆ, ನಕಲಿ ಪತ್ರಕರ್ತರ ತಂದು ಈಗಾಗಲೇ ಅವರು FIR ಮಾಡಿದಾರು, ಮಾನಹಾನಿ ನೋಟಿಸ್ ಕೊಟ್ಟಿದ್ದಾರೆ ಅಂತ ಅದು ಕೋರ್ಟ್ ಮತ್ತು ಪೊಲೀಸ್ ಸ್ಟೇಷನ್ದಲ್ಲಿ ಅದು ಇತ್ಯರ್ಥ ಆಗ್ತೈತ್ರಿ.
ಹಾ ಸರ್. ಹಾ ಸರ್.
ನಮ್ಮ ತಹಸೀಲ್ದಾರ್ ಆಫೀಸಿಂದ ತಾವು ಏನು ಮನವಿ ಕೊಡ್ತಾರೆ ಅಂತ ತಗೊಂಡು ಮೇಲಾಧಿಕಾರಿ ಕಳ್ಸೋ ಜವಾಬ್ದಾರಿ ನಮ್ಮದೈತಿ.
ಹಾ ಸರ್.
ಅದು ತಹಸೀಲ್ದಾರ್ ಮೇಡಮ್ ಅವರು ಮಧ್ಯಾಹ್ನದಾಗ ಬಂದ ನಂತರ ಅವ್ರಿಗೆ ಏನೈತೆ ಅವ್ರಿಗೆ ಉತ್ತರ ಕೊಡೋ ವ್ಯವಸ್ಥೆ ಮಾಡ್ತೀವಿ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ಮನವಿಯನ್ನು ಕೂಡ ನಾವು ತಗೋತೇವೆ, ಮೇಲಾಧಿಕಾರಿಗಳಿಗೆ ಸಲ್ಲಿಸುತ್ತೇವೆ ಅಂತ ಹೇಳ್ತಾರೆ ಸರ್. ಇದು ಕೇವಲ ಡೈಲಾಗ್ ಆಗಬಾರದು. ಈ ಒಂದು ಮನವಿಯನ್ನ ನೀವು ತಿರಸ್ಕರಿಸಬಾರದು. ಈ ಒಂದು ಮನವಿಯ ಉತ್ತರವನ್ನು ಕೊಡಬೇಕೆಂದು ಈ ಮೂಲಕ ಹೇಳ್ತೇನೆ. ಟೈಮ್ಸ್ 24x7 Belagavi, Amar Sanadi, ಪತ್ರಕರ್ತರು ಹಾಗೂ ಸಮಾಜ ಸೇವಕರು, ರಾಯಬಾಗ್.
ಅವ್ರದ್ದೊಂದು ತಗೋರಿ.
ಅಮರ್ ಸರ್, ಈ ಕಡೆ ಬರ್ರಿ.
ಏ ಸಂತೋಷ, ಮನವಿ ಕೊಡೋದೇ ಕೊಡ್ತೀವಿ.
ಅವ್ರು ತಗೊಳ್ಳಿ. ಅಮರ್ ಸನದಿ ಅವ್ರದ, ನಂತರ ಇವ್ರದ ತಗೊಳ್ಳಿ. ನನ್ನ ಅನಜೆ ಅವರು, ಶಿವಾಜಿ ಅವರು, ಎಲ್ಲ ಎಲ್ಲ ತಗೊಳ್ಳಿ.
ಅಗಲಾಗ್ರಲ್ಲ, ಅಗಲಾಗ್ರ ಬರುವ
ಎಲ್ಲ ಗುರು ಫೋಟೋ
ಅಗಲಾಗ್ರಿ ಅಗಲಾಗ.
ಪ್ರಕಟಿಸಿದಂತ ಪತ್ರಿಕೆ ಮೇಲೆ ನೀವು ಮಾನನಷ್ಟ ಮೊಕದ್ದಮೆ ಯಾಕೆ ಹಾಕಬಾರ್ದು?
ನಾವು ಆಲ್ರೆಡಿ ಈಗ ನಮ್ಮ ವಕೀಲ ಇವರ ಮೂಲಕ ನೋಟಿಸನ್ನ ಕೊಟ್ಟಿದ್ದೀವಿ. ಇನ್ನೂವರೆಗೆ ಅವರು ಉತ್ತರ ಬಂದಿಲ್ಲ. ಈಗ ಇನ್ನೆರಡು ದಿನದಲ್ಲಿ ಆ ಪತ್ರಿಕೆ ಮೇಲೆ ಮತ್ತು ಸಂಬಂಧಪಟ್ಟವರ ಮೇಲೆ ಮಾನನಷ್ಟ ಮೊಕದ್ದಮೆನ ಕೊಡಲಿದ್ದೀವಿ.
ಸರ್, ಇವಾಗ ಮೊನ್ನೆ ತಾನೇ ಪತ್ರಿಕೆಯಲ್ಲಿ ಪ್ರಕಟವಾಗಿತ್ತು ಸರ್, ಏನಂದ್ರೆ ಸಿಪಿಐ ಅವರ ಹೆಸರು ಕೂಡ ಪ್ರಕಟವಾಗಿತ್ತು. ಆ ಸಿಪಿಐ ಅವರು ಇಲ್ಲಿ ಅದಾರ ಹುಕ್ಕೇರಿಯಲ್ಲಿ?
ಇಲ್ಲ.
ಆ ಸಿಪಿಐ ಅವರು ಇಲ್ಲ. ಅಂದ್ರೆ ನೋಡಿ ವೀಕ್ಷಕರೇ, ಒಂದು ಪತ್ರಿಕೆಯಲ್ಲಿ ನಕಲಿ ಹೆಸರನ್ನ ಸೃಷ್ಟಿ ಮಾಡಿ ಸಿಪಿಐ ಅವರ ಮುಖಾಂತರ ಎಫ್ಐಆರ್ ಅನ್ನ ದಾಖಲೆ ಮಾಡಿದ್ದೇವೆ ಅಂತ ಹೇಳಿ ಆ ಒಂದು ಯಾವ ಸರ್, ಯಾವ ಪತ್ರಿಕೆ ಅದು?
ವಿಜಯವಾಣಿ.
ವಿಜಯವಾಣಿ ಪತ್ರಿಕೆಯಲ್ಲಿ ಲಿಖಿತ ಮಾಡ್ತಾರಲ್ಲ, ವಿಜಯವಾಣಿ ಪತ್ರಿಕೆಯ ಸಂಪಾದಕರು ಒಂದು ಯಾವ ರೀತಿಯಾಗಿ ಕಾನೂನು ವ್ಯವಸ್ಥೆಯಲ್ಲಿ ಇಲ್ವಾ ಎಂದು ಇದೇ ಮುಖಾಂತರ ಗೊತ್ತಾಗುತ್ತೆ ವೀಕ್ಷಕರೇ. ಅಷ್ಟೇ ಅಲ್ಲದೆ ನೋಡೋಣ ಬನ್ನಿ, ಈ ಒಂದು ನೊಂದ ಪತ್ರಕರ್ತರಿಂದ ಯಾವ ರೀತಿಯಾಗಿ ಒಂದು ವಿಚಾರ ಬರುತ್ತದೆ ಎಂದು ನೋಡೋಣ ಬನ್ನಿ ವೀಕ್ಷಕರೇ. ಸರ್, ಇವಾಗ ಪತ್ರಕರ್ತ ಎಂದರೆ ಯಾರು ಎನ್ನುವುದನ್ನ ನೀವು ಯಾವ ಮುಖಾಂತರ ತೋರಿಸು ಸರ್?
ಪತ್ರಕರ್ತ ಅಂದ್ರೆ ಯಾರು? ಪತ್ರಕರ್ತರ ಬಡವರ ಬಗ್ಗೆ ಹಾಗೂ ನೊಂದವರ ಬಗ್ಗೆ, ಭ್ರಷ್ಟರ ವಿರುದ್ಧ ಹೋರಾಡುವಂತ ಒಬ್ಬ ನಿಷ್ಠಾವಂತನಿಗೆ ಪತ್ರಕರ್ತ ಅಂತ ನಾನು.
ಎಸ್ ಸರ್, ಅಷ್ಟೇ ಅಲ್ಲದೆ ಇವಾಗ ನೀವು ಅಂದ್ರಲ್ಲ, ಹಾರ ತೂರ ಗುರಾಯಿ ಅಂತ ಹೇಳಿ ಈ ತರ ಸುದ್ದಿ ಮಾಡ್ತಾರೆ, ಅಂತವರೇ ನಮ್ಮನ್ನ ಎತ್ತಿ ಕಟ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ ಸರ್. ನಿಮ್ಮ ಸುದ್ದಿ ವಾಹಿನಿಗಳನ್ನ ನಾವು ಕೂಡ ನೋಡಿದ್ದೇವೆ ಸರ್. ಯಾಕಂದ್ರೆ ಭ್ರಷ್ಟಾಚಾರದ ವಿರುದ್ಧ ನಿಮ್ದು ಭ್ರಷ್ಟಾಚಾರ ಸುದ್ದಿಗಳನ್ನ ಬಿತ್ತರಿಸಿದ್ರೆ ಆ ಒಂದು ವ್ಯವಸ್ಥೆಯನ್ನ ನೋಡಲಾಗದೆ ಕಿಡಿಗೇಡಿಗಳು ಈ ರೀತಿಯಾದ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದಕ್ಕೆ ಕೊನೆಯದಾಗಿ ಯಾವ ರೀತಿಯಾಗಿ ಒಂದು ಉತ್ತರವನ್ನು ಕೊಡ್ತಾರೆ ಸರ್?
ನನ್ನ ಕೊನೆಯದಾಗಿ ಉತ್ತರ, ನನ್ನ ಜೀವ ಉರುವಿಗೆ ಭ್ರಷ್ಟಾಚಾರ ವಿರುದ್ಧ ಸುದ್ದಿ ಮಾಡುತ್ತೇನೆ ಹೊರತ ಆ ಬಕೆಟ್ ಹಿಡಿಯುವ ಕೆಲಸವನ್ನ ಮಾಡುತ್ತೇನೆ.
ರವಿಯನ್ನ ತುಮ್ ಆಗೆ ಬಡೋ.
ಸುಳ್ಳು ಕೇಸನ್ನ ದಾಖಲೆ ಮಾಡುತ್ತಿದ್ದಾರೆ. ಇದರಿಂದ ನೊಂದ ಪತ್ರಕರ್ತರು ಯಾವ ರೀತಿಯಾಗಿ ಸರ್ ಇದು ಮಾಡಬೇಕು ಹೇಳಿ ಸರ್ ನೋಡೋಣ.
ಈಗ ಭಾರತ ಸರ್ಕಾರದೊಳಗೆ ಎಲ್ಲ ವ್ಯವಸ್ಥೆ ನಡಿಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ದ ಸಂವಿಧಾನ ಮೊದಲು ಮುಖ್ಯ. ಆ ನಂತರ ಮೂರು ಅಂಗಗಳು ಅದಾವ: ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ. ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಏನಾದರೂ ತಪ್ಪು ಮಾಡಿದ್ರೆ ಅವ್ರ ಮೇಲಿಂದ ಒಂದು ಅಂಗ ಅಂದ್ರೆ ಪತ್ರಿಕಾ ಅಂಗ. ಇವತ್ತು ಪರಿಸ್ಥಿತಿ ಹಿಂಗೆ ಬಂದಿದೆ, ಪತ್ರಿಕಾ ಅಂಗಕ್ಕನ ಗೌರವ ಇಲ್ಲ, ರಕ್ಷಣೆ ಇಲ್ಲ. ಪತ್ರಕರ್ತರಿಗೆ ಮತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರಿಗೆ ರಕ್ಷಣೆ ಅಂತೂ ಇಲ್ಲ ಇಲ್ಲ. ಎಷ್ಟೋ ಜನರ ಮ್ಯಾಗ ಮಾರಣಾಂತಿಕ ಹಲ್ಲೆಗಳು ಆಗಿದಾವೆ, ಧಮಕಿ ಕೊಡ್ತಾರ್ರಿ.
ಈಗಾಗಲೇ ಮರ್ಡರ್ಗಳು ಸುದ್ದ ಆಗಿದಾವೆ. ಆದರೆ ಯಾವುದೇ ಕಾನೂನದ ಆಗುದಿಲ್ಲ. ಒಬ್ಬ ಸಿನಿಮಾದವ ಆಗಲಿ, ಒಬ್ಬ ಕ್ರಿಕೆಟ್ದವ ಆಗಲಿ, ಒಂದು ಸ್ವಲ್ಪ ಕ್ರಿಕೆಟ್ದವ ಸಿನಿಮಾದವ ಏನು ಅಂದ್ರೆ ಬುಗಿಲೇ ಇರ್ತೈತಲ್ಲ. ಆದ್ರೆ ಪತ್ರಕರ್ತ ಏನೂ ಆದ್ರೂ ಸುದ್ದ ಯಾರೂ ಅವಾಜ್ ಎತ್ತಂಗಿಲ್ಲ ಅಂತ ಇಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಪತ್ರಿಕಾ ಅಂಗ ವೀಕ್ ಆಗಕೈತಿ. ಮತ್ತು ನಮ್ಮೊಳಗೆ ಒಂದು ಬಡದಾಟ ಅದಾವ್ರಿ, ನಾ ಅಸಲಿ ನಕಲಿ ಅಂತೇಳಿ. ಏನು ಅಸಲಿ ನಕಲಿ ಅಂತ ತೀರ್ಮಾನ ತಗೊಳ್ಳೋರು ಮೇಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಿರ್ಣಯ ತಗೋತಾರೆ, ಯಾರು ಅಸಲಿ ಅದಾರೋ ಯಾರು ನಕಲಿ ಅದಾರ ಅಂತೇಳಿ. ಜನಸಾಮಾನ್ಯರು ಯಾರಿಗೂ ಅಸಲಿ ಅಥವಾ ನಕಲಿ ಅನ್ನಕ್ಕೆ ಅಧಿಕಾರ ಇಲ್ಲ. ಅದಕ್ಕೆ ಕಾರಣ ಯಾರೂ ಅಸಲಿ ಅಲ್ಲ, ಯಾರೂ ನಕಲಿನೂ ಅಲ್ಲ. ಎಲ್ಲರೂ ಪತ್ರಕರ್ತರು ಅಧಿಕೃತ ಪತ್ರಕರ್ತರು ಎಲ್ಲ ಒಕ್ಕಟ್ಟಿದ್ರೆ ಮಾತ್ರ ಯಶಸ್ವಿ ಆಗಕ್ಕೆ ಸಾಧ್ಯ ಐತಿ. ಈಗ ನಮ್ಮ ರವಿ ಕಾಂಬ್ಳೆ ಸಾಹೇಬ್ರ ರೀತಿ ಒಳ್ಳೆ ಕೆಲಸ ಮಾಡಿದಾರೆ. ಎಷ್ಟೋ ದಿವಸದಿಂದ ಅವರ ಭ್ರಷ್ಟಾಚಾರ ವಿರುದ್ಧ ಕೆಲಸ ಮಾಡಾಕಿದ್ದಾರೆ. ಈಗಾಗಲೇ ಅವ್ರು ತಮ್ಮ ಭಾಷಣದಾಗ ಹೇಳಿದವರು, ಯಾರು ಬಕೆಟ್ ಹಿಡಿತಾರೋ ಅವ್ರು ಅಸಲಿ ಪತ್ರಕರ್ತ, ಮತ್ತು ಯಾರು ವಿರೋಧ ಮಾಡ್ತಾರೋ ಅವ್ರು ನಕಲಿ ಪತ್ರಕರ್ತ. ಸಮಾಜದೊಳಗೆ ಹಂಗೆ ಐತ್ರಿ ಅದು. ಈಗ ನಾವು ಅನ್ಯಾಯದ ವಿರುದ್ಧ ಹೋರಾಟ ಮಾಡಕತ್ತಂದ್ರೆ ನಮ್ಗೆ ಬಟ್ ಮಾಡ್ತಾರೆ, ಮತ್ತು ನಮ್ಮ ಕೂಡ ಜನ ಇರುವುದಿಲ್ಲ. ಯಾವಾಗಲೂ ಏನಂತೆ ಸತ್ಯವಾಗಿ ನಡೆಯುವಂಥವ್ರಿಗೆ ಕೂಡ ಜನ ಇರುವುದಿಲ್ಲ. ಅಸತ್ಯದ ಮೆಜಾರಿಟಿ ಹೆಚ್ಚದ ಕಾರಣ ಅಸತ್ಯ ಕೂಡ ಜನ ಹೆಚ್ಚಿ. ಆದ್ರೂ ಒಂದು ದಿವಸ ಗೆಲ್ಲೋದಂತೂ ಸತ್ಯನೇ ಗೆಲ್ಲೋದ. ಅದಕ್ಕೆ ರವಿ ಕಾಂಬ್ಳೆ ಅವ್ರದ್ದಂತೆ ಯಶಸ್ವಿ ಆಗುತ್ತಕ್ಕ ಅವ್ರ ಹೋರಾಟಕ್ಕೆ ನಾವು ಯಾವಾಗಲೂ ಬೆಂಬಲಿದ್ದೇವೆ ಅಂತ ಹೇಳಿ ಹೇಳಿಕೆ ತಮ್ಮ ವಾಹಿನಿ ಮುಖಾಂತರ ಇಷ್ಟಪಡ್ತೀನಿ.